ಹಾಯ್, ನಮಸ್ತೆ. ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಇನ್ನೂ ನನ್ನ ಚಾನೆಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈಗ ನಿನ್ನ ಜೊತೆಯಲಿ ಕತೆಯ ಭಾಗ 68ನ್ನು ಮುಂದುವರಿಸೋಣ.
ಅವಳು ಹೇಳಿದ ಮಾತುಗಳನ್ನೇ ಅವಲೋಕನ ಮಾಡುತ್ತಿದ್ದವನು ಅವಳ ಕೂಗಿಗೆ ವಾಸ್ತವಕ್ಕೆ ಬಂದು, ಬಾ, ಲೇಟ್ ಆಗ್ತಿದೆ, ಮನೆಗೆ ಹೋಗೋಣ ಎಂದು ಕುಳಿತಿದ್ದ ಜಾಗದಿಂದ ಎದ್ದು ನಿಂತಿದ್ದ. ಅವನು ತನ್ನ ಮಾತನ್ನು ಗಂಭೀರವಾಗಿ ತೆಗೆದುಕೊಂಡನೋ ಅಥವಾ ಇಲ್ಲವೋ ಎನ್ನುವುದು ಗೊತ್ತಾಗದೆ ನಿಟ್ಟುಸಿರು ಬಿಟ್ಟಳು ಸಿರಿ. ಆಗ ವಾಪಸ್ ಹೋಗುತ್ತಿದ್ದವನ ಕೈ ಹಿಡಿದುಕೊಂಡವಳು, ಸಾಮ್ರಾಟ್, ನನ್ನ ಮಾತಿನಿಂದ ನಿಮಗೆ ಬೇಸರ ಆಯ್ತಾ? ನಿಮಗೆ ಬೇಸರ ಮಾಡೋ ಉದ್ದೇಶ ನನಗಿರಲಿಲ್ಲ. ನಾನು ವಾಸ್ತವವನ್ನು ನಿಮಗೆ ಅರ್ಥ ಮಾಡಿಸೋಕೆ ಪ್ರಯತ್ನ ಪಟ್ಟೆ ಅಷ್ಟೆ ಎಂದವಳ ಮಾತಿಗೆ ಸಾಮ್ರಾಟ್ ಹಿಂದೆ ತಿರುಗಿ ಅವಳನ್ನು ನೋಡಲೂ ಇಲ್ಲ. ಹಾಗೆ ಅವಳ ಮಾತಿಗೆ ಏನೊಂದೂ ಉತ್ತರ ಕೊಡದೆ ಮೌನವಾಗಿ ನಿಂತಿದ್ದನು. ಆಗ ಅವನ ಕೈ ಬಿಟ್ಟು ಅವನ ಎದುರಿಗೆ ಬಂದವಳು ಅವನ ಮುಖವನ್ನು ಬೊಗಸೆಯಲ್ಲಿ ಹಿಡಿದಿದ್ದಳು. ಆ ಕ್ಷಣಕ್ಕೆ ಸಾಮ್ರಾಟ್ನನ್ನೇ ಫೇಸ್ ಮಾಡುವ ಬಂಡ ಧೈರ್ಯ ಬಂದಿತ್ತು ಅವಳಲ್ಲಿ. ತನ್ನ ಎರಡು ಕೈಗಳಿಂದ ಅವನ ಮುಖವನ್ನು ಬೊಗಸೆಯಲ್ಲಿ ಹಿಡಿದು, ಸಾಮ್ರಾಟ್, ನನ್ನ ನೋಡಿ, ನನ್ನ ಕಣ್ಣುಗಳನ್ನು ನೋಡಿ ಸಾಮ್ರಾಟ್ ಎಂದಾಗ ಕಣ್ಣನ್ನು ಕೆಳಗೆ ಮಾಡಿ ನಿಂತಿದ್ದವನು ಅವಳ ಮಾತಿಗೆ ಅವಳ ಕಣ್ಣಿನಲ್ಲಿ ದೃಷ್ಟಿ ನೆಟ್ಟಿದ್ದ. ಪಾಸ್ಟ್ is past, ಅದು ಮುಗಿದು ಹೋಗಿದೆ ಸಾಮ್ರಾಟ್. ನೀವೇನೇ ಮಾಡಿದರೂ ಅದನ್ನು ನಿಮ್ಮ ಕೈಯಲ್ಲಿ ಬದಲಾಯಿಸೋಕೆ ಆಗಲ್ಲ. ಹಿಂದಿನದನ್ನ ನೆನೆಸಿಕೊಂಡು ಈಗಿನ ಸುಂದರ ಕ್ಷಣಗಳನ್ನು ಕಳೆದುಕೊಳ್ಳುತ್ತಿದ್ದೀರಾ ಸಾಮ್ರಾಟ್. ಈಗಾಗಲೇ ನಿಮ್ಮ ಜೀವನದ ಅತ್ಯಮೂಲ್ಯವಾದ ಈ 5 ವರ್ಷನ ನೀವು ಅದೇ ಯೋಚನೆಯಲ್ಲಿ ಕಳೆದಿದ್ದೀರಾ. ಇನ್ನುಳಿದ ಜೀವನವನ್ನಾದರೂ ಅದನ್ನು ಮರೆತು ಬದುಕಬಹುದಲ್ಲವಾ? ಹಿಂದಿನದನ್ನ ಮರೀರಿ ಅಂದ್ರೆ ವ್ಯಕ್ತಿನ ಮರೀರಿ ಅಂತ ಅಲ್ಲ ಸಾಮ್ರಾಟ್, ಅಲ್ಲಿನ ಕೆಟ್ಟ ಘಟನೆಗಳನ್ನ ಮರೀರಿ ಅಂತ ಹೇಳ್ತಾ ಇರೋದು ನಾನು. ನನಗೆ ಗೊತ್ತು ಸಾಮ್ರಾಟ್, ಈಗಲೂ ನಿಮ್ಮೊಳಗೆ ಹಿಂದಿನ ಆ ಸಾಮ್ರಾಟ್ ಇದ್ದಾನೆ. ಆದರೆ ಅವನನ್ನ ನಿಮ್ಮೊಳಗೆ ಅಡಗಿಸಿಟ್ಟು ಮೇಲೆ ಕೋಪದ ಮುಖವಾಡ ಹಾಕಿದ್ದೀರಾ. ಎಲ್ಲ ಸಂದರ್ಭದಲ್ಲೂ ಕೋಪ ಒಳ್ಳೆಯದಲ್ಲ ಸಾಮ್ರಾಟ್. ಕೋಪ ಯಾವತ್ತಿದ್ರೂ ವಿನಾಶಕಾರಿನೇ. ಕೋಪ ಮಾಡಿಕೊಂಡು ಎಲ್ಲರನ್ನೂ ದ್ವೇಷ ಮಾಡೋದ್ರಿಂದ ನಿಮ್ಮ ಪಾಸ್ಟ್ ಬದಲಾಗಲ್ಲ ಅಲ್ವಾ? ಮತ್ತ್ಯಾಕೆ ಈ ಕೋಪ? ಬೇಡ ಸಾಮ್ರಾಟ್, ಬೇಡ. ಇನ್ಮುಂದೆ ಈ ಕೋಪನೆಲ್ಲ ಬಿಟ್ಬಿಡಿ ಎಂದು ಹೇಳುತ್ತಿದ್ದರೆ ಮೋಡಿಗೊಳಗಾದವನಂತೆ ಅವಳ ಕಣ್ಣುಗಳನ್ನೇ ನೋಡುತ್ತಾ ಕಳೆದು ಹೋಗಿದ್ದನು ಸಾಮ್ರಾಟ್. ಲೈಟ್ ಕಂಬದ ಕೆಳಗೆ ಇಬ್ಬರು ನಿಂತಿದ್ದರಿಂದ ಮೇಲಿನಿಂದ ಬೀಳುತ್ತಿದ್ದ ಬೆಳಕು ಸಿರಿಯ ಮುಖದ ಮೇಲೆ ಬಿದ್ದು ಬೆಳದಿಂಗಳ ಚಂದಿರನ ಹಾಗೆ ಹೊಳೆಯುವಂತೆ ಮಾಡಿತ್ತು.
ಮತ್ತೆ ಮಾತು ಮುಂದುವರಿಸಿದವಳು, ಹುಡುಗಿಯರನ್ನ ನಂಬಿದರೆ ಎಲ್ಲಿ ತಾನೂ ಸಹ ಅವರಂತೆಯೇ ಮೋಸ ಹೋಗುತ್ತೇನೋ ಅನ್ನೋ ಕಾರಣಕ್ಕೆ ನೀವು ಹುಡುಗಿಯರ ವಿಷಯದಲ್ಲಿ ನಿಮ್ಮ ಮನಸ್ಸನ್ನು ಕಲ್ಲು ಮಾಡಿಕೊಂಡಿದ್ದೀರಾ ಅನ್ನೋದು ನೀವು ಹೇಳದಿದ್ದರೂ ನನಗೆ ತುಂಬ ಚೆನ್ನಾಗಿ ಗೊತ್ತು. ಬಟ್ ಬಿಲೀವ್ ಮೀ ಸಾಮ್ರಾಟ್, ನಾನು ಲಾವಣ್ಯ ಹಾಗೂ ಈಶಾನ ರೀತಿ ನಿಮಗೆ ಮೋಸ ಮಾಡಲ್ಲ. ನನ್ನ ಪ್ರೀತಿನ ಅವರಿಬ್ಬರ ಪ್ರೀತಿಗೆ ಕಂಪೇರ್ ಮಾಡಿ ನೋಡಬೇಡಿ ಪ್ಲೀಸ್ ಎಂದು ಕೊನೆಯ ಸಾಲು ಹೇಳಬೇಕಾದರೆ ಅವಳ ಗಂಟಲು ಸೆರೆ ಉಬ್ಬಿ ಬಂದಿತ್ತು. ಕಣ್ಣುಗಳು ಅದಾಗಲೇ ತುಂಬಿ ಬಂದಿದ್ದವು. ಇಷ್ಟು ದಿನ ಮನಸ್ಸಲ್ಲೇ ಬಚ್ಚಿಟ್ಟುಕೊಂಡಿದ್ದ ಪ್ರೀತಿಯನ್ನ ಕಡೆಗೂ ಸಾಮ್ರಾಟ್ ಮುಂದೆ ಹೇಳಿದಳು. ಅವಳು ತನ್ನನ್ನು ಲಾವಣ್ಯ ಹಾಗೂ ಈಶಾಳಿಗೆ ಕಂಪೇರ್ ಮಾಡಬೇಡಿ ಎಂದ ಆ ಒಂದು ಮಾತಿಗೆ ಸಾಮ್ರಾಟ್ ವಿಚಲಿತನಾಗಿಬಿಟ್ಟ. ಅವನು ಕನಸಿನಲ್ಲಿಯೂ ಅವರಿಬ್ಬರಿಗೆ ಸಿರಿಯನ್ನು ಹೋಲಿಕೆ ಮಾಡಲು ಇಷ್ಟಪಡುತ್ತಿರಲಿಲ್ಲ. ಅವಳು ತುಂಬಿದ ಕಣ್ಗಳಲ್ಲಿ ಹಾಗೆ ಹೇಳಿದಾಗ ಅವನಿಗೆ ಅವನ ಭಾವನೆಗಳನ್ನು ನಿಯಂತ್ರಿಸಿಕೊಳ್ಳಲು ಸಾಧ್ಯವಾಗದೆ ಅವಳನ್ನು ಬಾಚಿ ಗಟ್ಟಿಯಾಗಿ ತಬ್ಬಿಕೊಂಡಿದ್ದ. ಅವನು ಹಾಗೆ ತಬ್ಬಿಕೊಳ್ಳುತ್ತಿದ್ದ ಹಾಗೆ ಸಿರಿಯ ದುಃಖದ ಕಟ್ಟೆ ಒಡೆದಿತ್ತು. ಅವನ ಎದೆಗೊರಗಿ ಜೋರಾಗಿ ಅಳೋದಕ್ಕೆ ಶುರು ಮಾಡಿದಳು. ಆಗ ಅವಳ ತಲೆ ನೇವರಿಸುತ್ತಾ, ನೋ ಸಿರಿ ನೋ, ಅವರಿಬ್ಬರಿಗೆ ನಿನ್ನನ್ನು ನೀನು ಯಾವತ್ತೂ ಕಂಪೇರ್ ಮಾಡಿಕೊಳ್ಳಬೇಡ. ಅದು ನನಗೆ ಇಷ್ಟ ಆಗಲ್ಲ. ಅವರ ಹಾಗೆ ನಂಬಿಸಿ ಕುತ್ತಿಗೆ ಕೊಯ್ಯೋಳಲ್ಲ ನೀನು. I trust you Siri, ನನಗಿಂತ ಜಾಸ್ತಿ ನಾನು ನಿನ್ನ ನಂಬುತ್ತೀನಿ ಎಂದು ಹೇಳುತ್ತಿದ್ದವನ ಧ್ವನಿಯಲ್ಲೂ ಕಂಪನ ಸ್ಪಷ್ಟ. ಇಬ್ಬರು ಅದೆಷ್ಟು ಹೊತ್ತು ಒಬ್ಬರನ್ನೊಬ್ಬರು ತಬ್ಬಿಕೊಂಡು ನಿಂತಿದ್ದರೋ ಗೊತ್ತಿಲ್ಲ. ಸಮಯ ಕಳೆಯುತ್ತಿರುವ ಪರಿವೇ ಇಲ್ಲದೆ ಒಬ್ಬರ ಅಪ್ಪುಗೆಯಲ್ಲಿ ಮತ್ತೊಬ್ಬರು ಕಳೆದು ಹೋಗಿದ್ದರು. ಇಬ್ಬರ ಮನಸ್ಸಿನಲ್ಲಿಯೂ ಇದ್ದ ಗೊಂದಲಗಳು ದೂರವಾಗಿ ಆ ಕ್ಷಣಕ್ಕೆ ನೆಮ್ಮದಿ ಮನೆ ಮಾಡಿತ್ತು. ಆ ಕ್ಷಣಕ್ಕೆ ಸಿರಿಯ ಮನಸ್ಸಿನಲ್ಲಿ ಮೂಡಿದ್ದ ಪ್ರಶ್ನೆ ಒಂದೇ, ಜೀವನ ಪೂರ್ತಿ ನಿಮ್ಮ ಜೊತೆ ಹೀಗೆ ಇರಬೇಕು ಅನ್ನೋ ಆಸೆ ಆಗ್ತಿದೆ ಸಾಮ್ರಾಟ್. ಆ ಆಸೆ ನೆರವೇರುತ್ತಾ? ನಿಮ್ಮ ಎದೆಗೂಡಿನಲ್ಲಿ ನನಗೆ ಅಂತ ಒಂದು ಪುಟ್ಟ ಜಾಗ ಕೊಡ್ತೀರಾ ಎಂದು ತನ್ನಲ್ಲೇ ಹೇಳಿಕೊಂಡಿದ್ದಳು. ನಂತರ ಮೊದಲು ಸಿರಿಯೇ ವಾಸ್ತವಕ್ಕೆ ಬಂದವಳು ಅವನಿಂದ ದೂರ ಸರಿದು, ಸಾಮ್ರಾಟ್, ನನ್ನ ಪ್ರೇಮ ನಿವೇದನೆಗೆ ನಿಮ್ಮಿಂದ ಏನೂ ಉತ್ತರ ಬರಲೇ ಇಲ್ಲ. ಹೇಳಿ ಸಾಮ್ರಾಟ್, ನೀವು ನನ್ನ ಪ್ರೀತಿ ಮಾಡ್ತೀರಾ ಎಂದು ಕೇಳಿದಳು. ಪ್ರಶ್ನೆಯನ್ನೇನೋ ಧೈರ್ಯವಾಗಿ ಕೇಳಿಬಿಟ್ಟಳು. ಆದರೆ ಸಾಮ್ರಾಟ್ನ ಮೌನ ನೋಡಿ ಹುಡುಗಿಯ ಹೃದಯದ ಬಡಿತ 100ರ ಗಡಿ ದಾಟಿತ್ತು. ಏನು ಹೇಳುತ್ತಾನೋ ಎನ್ನುವ ಕುತೂಹಲ ಹಾಗೂ ಭಯದಲ್ಲಿಯೇ ಅವನ ಉತ್ತರದ ನಿರೀಕ್ಷೆಯಲ್ಲಿ ಕಾಯುತ್ತಿದ್ದಳು. ಅವಳಿಂದ ಎರಡು ಹೆಜ್ಜೆ ಹಿಂದೆ ಸರಿದು ಅವಳಿಗೆ ಬೆನ್ನು ಮಾಡಿ ನಿಂತು ದೂರದಲ್ಲಿ ದೃಷ್ಟಿ ನೆಟ್ಟವನು, I don't know Siri, ನಿನ್ನ ಮೇಲೆ ನನಗೆ ಯಾವ ಭಾವನೆ ಇದೆ ಅನ್ನೋದು ನನಗೆ ಗೊತ್ತಿಲ್ಲ. ಆ ಭಾವನೆಗೆ ಒಂದು ನಿರ್ದಿಷ್ಟ ಹೆಸರನ್ನು ಕೊಡೋಕೆ ನನ್ನಿಂದ ಸಾಧ್ಯ ಆಗ್ತಾ ಇಲ್ಲ. So I need some time. ಮೊದಲು ನನ್ನನ್ನು ನಾನು ಅರಿತುಕೊಳ್ಳೋಕೆ ನನಗೆ ಒಂದಷ್ಟು ಸಮಯ ಬೇಕು ಎಂದು ಹೇಳಿದವನಿಗೆ ಅವಳ ಮೇಲೆ ತನಗೂ ಇರುವುದು ಪ್ರೀತಿಯೇ ಎನ್ನುವುದನ್ನು ಅರಿಯಲು ಸೋಲುತ್ತಿದ್ದ.
ಅವನು ಎಲ್ಲಿ ತನ್ನನ್ನು ರಿಜೆಕ್ಟ್ ಮಾಡಿ ಬಿಡುವನೋ, ಮತ್ತೆ ಕೋಪದಲ್ಲಿ ತನಗೆ ಬೈದು ಬಿಡುವನೋ ಎಂದು ಭಯಪಟ್ಟಿದ್ದವಳಿಗೆ ಅವನ ಉತ್ತರದಿಂದ ಮನಸ್ಸಿಗೆ ತಾತ್ಕಾಲಿಕ ನೆಮ್ಮದಿ ದೊರಕಿತ್ತು. ಯಾವುದೇ ಭಾವನೆಗಳಾದರೂ ತಂತಾನೆ ಹುಟ್ಟಬೇಕೇ ವಿನಃ ಬಲವಂತದಿಂದಲ್ಲ ಎನ್ನುವುದನ್ನು ಅರಿತಿದ್ದರಿಂದ, ಓಕೆ ಸಾಮ್ರಾಟ್, ನಿಮ್ಮ ಇಡೀ ಪ್ರೀತಿ ಸಿಗುತ್ತೆ ಅನ್ನೋದಾದರೆ ನನ್ನ ಕಡೆ ಉಸಿರಿರೋವರೆಗೂ ನಾನು ಕಾಯ್ತೀನಿ ಎಂದವಳ ಮಾತಿಗೆ, ಈಗ ಸಾಯೋ ಮಾತೆಲ್ಲ ಬೇಡ, ಆಲ್ರೆಡಿ ಟೈಮ್ ಮಧ್ಯರಾತ್ರಿ 12 ಗಂಟೆ ದಾಟಿದೆ, ಬಾ ಮನೆಗೆ ಹೋಗೋಣ ಎಂದು ಸಮಯವನ್ನು ನೋಡಿ ಎಚ್ಚರಿಸಿದವನು ಅದಾಗಲೇ ತುಂಬ ಚಳಿಯಾಗುತ್ತಿದ್ದರಿಂದ ಅವನ ಜಾಕೆಟ್ ಬಿಚ್ಚಿ ಅವಳಿಗೆ ಹೊದಿಸಿದವನು ಅವಳನ್ನು ಕರೆದುಕೊಂಡು ಕೆಳಗೆ ಹೆಜ್ಜೆ ಹಾಕಿದನು. ಇಬ್ಬರೂ ಮನೆ ತಲುಪುವಷ್ಟರಲ್ಲಿ ಮಧ್ಯರಾತ್ರಿ 2 ಗಂಟೆ ಸಮೀಪಿಸಿತ್ತು. ಬೆಳಗ್ಗೆ ಸುಮಾರು 8 ಗಂಟೆಗೆಲ್ಲ ತಿಂಡಿ ತಿಂದು ರೆಡಿಯಾಗಿ ನಿಂತಿದ್ದನು ಸಾಮ್ರಾಟ್. ಫ್ಲೈಟ್ ಇದ್ದಿದ್ದು 10 ಗಂಟೆಗೆ ಆಗಿದ್ದರೂ ಸಹ ಈ ಬೆಂಗಳೂರಿನ ಟ್ರಾಫಿಕ್ನಲ್ಲಿ ಏರ್ಪೋರ್ಟ್ ತಲುಪಲು ಅಷ್ಟು ಸಮಯ ಆದರೂ ಬೇಕೇ ಬೇಕಿತ್ತು. ಆದರೆ ಸಾಮ್ರಾಟ್ನನ್ನು ಕಳಿಸಿಕೊಡಲು ಸಿರಿಗೆ ಸ್ವಲ್ಪವೂ ಸಹ ಇಷ್ಟ ಇರಲಿಲ್ಲ. ಮದುವೆ ಆದಾಗಿನಿಂದ 1-2 ದಿನ ಶೂಟಿಂಗ್ ಇದೆ ಎಂದು ಹೋಗಿದ್ದು ಅಷ್ಟೇ. ಆದರೆ ಇದೇ ಮೊದಲು ಇಷ್ಟು ದಿನಗಳವರೆಗೂ ದೂರ ಹೋಗುತ್ತಿರುವುದು. ಹಾಗಾಗಿ ಹುಡುಗಿಗೆ ಬೇಸರವಾಗುತ್ತಿತ್ತು. ನಾನು ಬರೋವರೆಗೂ ನೀನೊಬ್ಬಳಿಗೆ ಇಲ್ಲಿ ಬೋರ್ ಆಗಬಹುದು. ಸೊ ನೀನು ನಿನ್ನ ವಸುಂಧರಾ ಅಮ್ಮನ ಮನೆಗೆ ಹೋಗು, ನಾನು ಬಂದ ಮೇಲೆ ವಾಪಸ್ ಬರುವಂತೆ ಎಂದನು. ಇಲ್ಲ ಸಾಮ್ರಾಟ್, ನಿಮ್ಮ ಪಾಸ್ ತಿಳಿದುಕೊಂಡ ಮೇಲೆ ನನಗೆ ಅಲ್ಲಿ ಹೋಗಬೇಕು ಅಂತ ಅನಿಸುತ್ತಿಲ್ಲ. ಅಲ್ಲಿಗೆ ಹೋಗೋಕೆ ರಿಸ್ಟ್ರಿಕ್ಷನ್ಸ್ ಇರೋದು ನನಗೆ ಮಾತ್ರ ಕಣೆ, ನಿನಗಲ್ಲ. ಅವನಿಗೆ ಕೋಪ ಇರೋದು ನನ್ನ ಮೇಲೆ. ನೀನು ಅಲ್ಲಿ ಎಷ್ಟು ದಿನ ಇದ್ದರೂ ಅಣ್ಣ ನಿನಗೆ ಏನೂ ಅನ್ನೋದಿಲ್ಲ. ನಿನಗೆಷ್ಟು ದಿನ ಬೇಕೋ ಅಷ್ಟು ದಿನ ನೀನು ಅಲ್ಲಿ ಇರಬಹುದು ಎಂದನು. ಇಲ್ಲ ಸಾಮ್ರಾಟ್, ನೀವೇನೇ ಹೇಳಿದರೂ ನನಗಲ್ಲಿ ಉಳಿದುಕೊಳ್ಳೋಕೆ ಇಷ್ಟ ಇಲ್ಲ. ವಸುಂಧರಾ ಅಮ್ಮ ಮತ್ತೆ ಪುಟ್ಟ ಯಶ್ನ ನೋಡಿ ತುಂಬ ದಿನ ಆಯಿತು. ಮಧ್ಯದಲ್ಲಿ ಯಾವಾಗಲಾದರೂ ಹೋಗಿ ಒಂದು ಸಾರಿ ನೋಡಿ ಮಾತನಾಡಿಸಿಕೊಂಡು ಬರ್ತೀನಿ, ಆದರೆ ಅಲ್ಲಿ ಉಳಿದುಕೊಳ್ಳಲ್ಲ ಎಂದು ಹೇಳುವ ಮೂಲಕ ಸಾಮ್ರಾಟ್ ಮಾತನ್ನು ನಿರಾಕರಿಸಿದಳು. ಸರಿ, ನಿನ್ನಿಷ್ಟ. ಆ್ಯಂಡ್ ನೈಟ್ ಟೈಮಲ್ಲಿ ಇಷ್ಟು ದೊಡ್ಡ ಮನೆಯಲ್ಲಿ ನಿನ್ನೊಬ್ಬಳಿಗೆ ಉಳಿದುಕೊಳ್ಳೋಕೆ ಭಯ ಆಗುತ್ತೆ ಅನ್ನೋದಾದರೆ ಆ ಲೇಡಿ ವರ್ಕರ್ಸ್ ಇದ್ದಾರಲ್ಲ, ಅವರನ್ನು ಬೇಕಿದ್ದರೆ ಇಲ್ಲೇ ಉಳಿಸಿಕೊ ಎಂದು ಸಲಹೆಯನ್ನು ಸಹ ಕೊಟ್ಟನು. ನನಗೆ ಒಬ್ಬಳೇ ಇರೋಕೆ ಭಯ ಏನೂ ಇಲ್ಲ ಸಾಮ್ರಾಟ್, ನೀವು ನನ್ನ ಬಗ್ಗೆ ಟೆನ್ಷನ್ ಆಗಬೇಡಿ. ನಿಮಗೆ ನನ್ನೊಬ್ಬಳನ್ನೇ ಇಲ್ಲಿ ಬಿಟ್ಟು ಹೋಗುವುದರ ಬಗ್ಗೆ ಅಷ್ಟು ಯೋಚನೆ ಇದ್ದರೆ ನಾನು ವೈಶಾಲಿನ ಇಲ್ಲಿ ಉಳಿಸ್ಕೋತೀನಿ ಎಂದಿದ್ದಳು ವೈಶಾಲಿ ಕೆಲಸದಾಕೆ. ಓಕೆ then, ನಾನಿನ್ನು ಹೊರಡ್ತೀನಿ ಎಂದು ಹೇಳಿದವನು ಸುಶಾಂತ್ ಕಡೆ ತಿರುಗಿ, ಸುಶಾಂತ್, ಎಲ್ಲ ರೆಡಿ ಇದೆ ತಾನೇ, ಹೊರಡೋಣವಾ ಎಂದವನ ಮಾತಿಗೆ ಎಸ್ ಸರ್, ಎಲ್ಲ ರೆಡಿ ಇದೆ ಎಂದಿದ್ದನು. ಇನ್ನೇನು ಸಾಮ್ರಾಟ್ ಮನೆಯಿಂದ ಹೊರಗೆ ಹೋಗಬೇಕು ಎನ್ನುವಷ್ಟರಲ್ಲಿ ಏನನ್ನೋ ನೆನಪಿಸಿಕೊಂಡ ಸಿರಿ, ಸಾಮ್ರಾಟ್ ಒಂದು ನಿಮಿಷ, ಅವನನ್ನು ಕೂಗಿ ತಡೆದಿದ್ದಳು. ಏನು? ಮುಂದೆ ಹೋಗುತ್ತಿದ್ದವನು ಹಿಂದೆ ತಿರುಗಿ ಕೇಳಿದ. ಒಂದು ನಿಮಿಷ ಇಲ್ಲೇ ನಿಂತಿರಿ ಸಾಮ್ರಾಟ್, ಈಗ ಬಂದೆ ಎಂದವಳು ರೂಮಿಗೆ ಹೋಗಿ ತನ್ನ ಫೋನ್ ತೆಗೆದುಕೊಂಡು ಬಂದಿದ್ದಳು. ನಂತರ ಅದು ಸಾಮ್ರಾಟ್, ಮದುವೆಯಾಗಿ ಇಷ್ಟು ದಿನ ಆದರೂ ನಮ್ಮ ಇಬ್ಬರದ್ದು ಒಂದು ಫೋಟೋ ಕೂಡ ಇಲ್ಲ, ಸೊ ಒಂದೇ ಒಂದು ಸೆಲ್ಫಿ ತಗೊಳ್ಳೋಣ ಎಂದು ಅವನನ್ನು ಓಲೈಸುವ ಹಾಗೆ ಕೇಳಿದಳು. ಅವಳ ಮಾತು ಕೇಳಿದವನು ಅವಳನ್ನೇ ವಿಚಿತ್ರವಾಗಿ ದಿಟ್ಟಿಸಿದ. ನಿನ್ನೆಯಿಂದ ಏನಾಗಿದೆ ಇವಳಿಗೆ, ಲವ್ವಲ್ಲಿ ಬಿದ್ದರೆ ಹೀಗೆಲ್ಲ ಆಡ್ತಾರಾ ಎಂದು ಯೋಚಿಸುತ್ತಾ ಸುಮ್ಮನೆ ನಿಂತಿದ್ದನು. ಪ್ಲೀಸ್ ಸಾಮ್ರಾಟ್, ಒಂದೇ ಒಂದು ಸೆಲ್ಫಿ ಎಂದು ರಿಕ್ವೆಸ್ಟ್ ಮಾಡಿಕೊಂಡವಳು ಅವನ ಹತ್ತಿರ ಬಂದು ಎರಡು ಮೂರು ಸೆಲ್ಫಿ ಕ್ಲಿಕ್ಕಿಸಿಕೊಂಡಳು. ವಿಧಿಯಿಲ್ಲದೆ ಸಾಮ್ರಾಟ್ ಸುಮ್ಮನೆ ನಿಂತಿದ್ದ. ನಂತರ ಸೆಲ್ಫಿ ಹೇಗೆ ಬಂದಿದೆ ಎಂದು ತೆರೆದು ನೋಡಿದವಳಿಗೆ ಸಾಮ್ರಾಟ್ನ ಗಂಭೀರ ಮುಖ ನೋಡಿ, ಸಾಮ್ರಾಟ್ ಇದೇನಿದು, ಒಳ್ಳೆ ಹಾಗಲಕಾಯಿ ತಿಂದವರ ಹಾಗೆ ಪೋಸ್ ಕೊಟ್ಟಿದ್ದೀರಾ, ಸ್ವಲ್ಪ ನಗ್ರಿ ಸಾಮ್ರಾಟ್ ಎಂದು ಹೇಳಿದವಳ ಮಾತಿಗೆ, ಏಯ್ ಇಡಿಯಟ್ ಸಿರಿ, ನಿನ್ನೆಯಿಂದ ನಾನು ನೋಡ್ತಾನೇ ಇದ್ದೀನಿ, ಜಾಸ್ತಿ ಆಯಿತು ನಿಂದು, ನನಗೆ ಲೇಟ್ ಆಗ್ತಿದೆ, ಸುಮ್ಮನೆ ಹೋದರೆ ಸರಿ ಇಲ್ಲಿಂದ ಎಂದು ಗದರಿದಂತೆ ಹೇಳಿದಾಗ ಸಿರಿಯ ಮುಖ ಕುಂಬಳಕಾಯಿಯ ಹಾಗೆ ಆಗಿತ್ತು. ಆಯಿತು ಬಿಡಿ, ಅದಕ್ಕೆ ಯಾಕೆ ಹಾಗೆ ಬೈತೀರಾ, ನಾನೇನೋ ಕೇಳಬಾರ್ದನ್ನ ಕೇಳಿದೆ ಅನ್ನೋ ಹಾಗೆ ಎಂದವಳು ನಂತರ ಕೂಡಲೇ ಸಾಮ್ರಾಟ್ ಕೆನ್ನೆಗೆ ಸಿಹಿ ಮುತ್ತೊಂದನ್ನಿಟ್ಟು, I miss you ಸಾಮ್ರಾಟ್, ನಾನು ಕಾಯ್ತಾ ಇರ್ತೀನಿ, ಬೇಗ ಬನ್ನಿ ಎಂದವಳು ಅವನು ಏನಾದರೂ ರಿಯಾಕ್ಟ್ ಮಾಡೋಕ್ಕೂ ಮೊದಲೇ ಅಲ್ಲಿಂದ ಕಾಲ್ಕಿತ್ತಿದ್ದಳು. ಅಚಾನಕ್ಕಾಗಿ ಹೆಂಡತಿಯಿಂದ ಸಿಕ್ಕ ಮೊದಲ ಮುತ್ತಿಗೆ ಅವಕ್ಕಾಗಿದ್ದನು ಸಾಮ್ರಾಟ್. ಈಗಷ್ಟೇ ಏನೋ ನಡೆಯಿತು ಎಂದು ಅರಿತು ಅವಳ ಕಡೆ ತಿರುಗಿದರೆ ಸಿರಿ ಅಲ್ಲಿ ಇರಲೇ ಇಲ್ಲ. ಇತ್ತ ಕಡೆ ಇಷ್ಟರವರೆಗೂ ಅಲ್ಲೇ ನಿಂತಿದ್ದ ಸುಶಾಂತ್ ಸಾಮ್ರಾಟ್ನ ಶಾಕಿಂಗ್ ಎಕ್ಸ್ಪ್ರೆಷನ್ ನೋಡಿ ಹೇಗೆ ರಿಯಾಕ್ಟ್ ಮಾಡಬೇಕು ಎನ್ನುವುದು ಗೊತ್ತಾಗದೆ ನಗುವನ್ನು ಕಷ್ಟದಿಂದ ಬಂಧಿಸಿ ತಾನೇನು ನೋಡಿಯೇ ಇಲ್ಲ ಎನ್ನುವ ಹಾಗೆ ಬರದೇ ಇರುವ ಫೋನ್ ಕಾಲ್ ಬಂದಿದೆ ಎಂದು ನಟಿಸುತ್ತಾ ಹಲೋ ಎಂದುಕೊಂಡು ಹೊರಗೋಗಿದ್ದನು. ಸಿರಿಯ ಕಪಿಚೇಷ್ಟೆಯನ್ನು ನೆನೆದು ಮೀಸೆ ಮರೆಯಲ್ಲಿ ಸಣ್ಣಗೆ ನಕ್ಕು ಫ್ಲೈಟ್ಗೆ ಟೈಮ್ ಆಗುತ್ತಾ ಇರುವುದರಿಂದ ಅಲ್ಲಿಂದ ಹೊರಟು ಹೋದನು.